ನಾನು ಫೋನ್ ಮಾಡಿದ್ದು, ನಾವು ಹಿಂದೆ ಆ ಸುಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಅವನು ಇದು ಮಾಡಿ ಎಲ್ಲ ಗೊತ್ತಲ್ಲ ನಿಮ್ಗೆ ಡೀಟೇಲ್ ಎಲ್ಲ.
ಹ್ಮ್ ಗೊತ್ತು ಗೊತ್ತು ನಂಗೆ. ಹೌದು.
ಅವನು ಈಗ ವಾಪಸ್ ಮೊನ್ನೆ ಅವನಿಗೆ BJPಲಿ ಸೀಟ್ ಕೊಡಲಿಲ್ಲ ಅಂತ ಕಾಂಗ್ರೆಸ್ಸಿಗೆ ಬಂದಿದ್ದಾನೆ.
ಓಹೋ ಹೋ.
ಬಂದು ಈಗ ವಾಪಸ್ಸು ಇಲ್ಲಿ ಬೋರ್ಡಿಗೆ ಇದಾಗಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ.
ಓ ಇದಾಗಬೇಕು ಅಂತ. ಹಾಂ ಹಾಂ. ಓಹೋ.
ಸೊ ಇಲ್ಲಿ ಲೋಕಲ್ MLA ಅವನು ಗೋಪಾಲ್ ಪೂಜಾರಿ, ಅವನು ಯೂಸ್ಲೆಸ್ ಫೆಲೋ, ಗೊತ್ತಲ್ಲ ನಿಮ್ಗೆ, ಏನು ಪ್ರಯೋಜನ ಇಲ್ಲ.
ಹೌದೌದು ಹೌದು ಹೌದು. ಹ್ಮ್.
ಅವನೇನು ಸೋತಿದ್ದಾನೆ,
ಅವನು ದುಡ್ಡು ತಗೊಂಡು ಯಾರಿಗೆಲ್ಲರಿಗೂ ಬೇಕಾದ್ರೆ ರೆಕಮೆಂಡ್ ಮಾಡ್ತಾನೆ ಗುರು.
ರೆಕಮೆಂಡ್ ಮಾಡ್ತಾನೆ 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 ಅವನು ಆ ಥರ ಇದೆ.
ಹ್ಮ್ ಹ್ಮ್
ಶಿವಕುಮಾರು ತಾನು ಮಾಡಲ್ಲ, 100% ಮಾಡಲ್ಲ ಅಂತೆಲ್ಲ ಹೇಳಿ ಹೋಗಿದ್ದಾನೆ.
ಹ್ಮ್ ಹ್ಮ್.
ಇವರೆಲ್ಲ ಒಂದೇ ಥರದವರು, ಗೊತ್ತಲ್ಲ ನಿಮಗೆ.
ಗೊತ್ತು, ನಂಗೆ ಗೊತ್ತು ಗುರು.
ಹಾಂ, ಹಾಗೆ ನಿಮ್ಮ ಶಿಷ್ಯರಲ್ಲ ಎಲ್ಲ, ಎಲ್ಲ ಅಲ್ಲ, ಇವನು ನಿಮ್ಮ ಶಿಷ್ಯನಲ್ಲ.
ಹ್ಮ್ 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 ಹ್ಮ್
ಹಾಗೆ ಈಗ ಏನಂದರೆ, ಈಗ ಅವನು ಇಲ್ಲಿ ಲೋಕಲ್ ಎಲ್ಲ ಅಗೇನೆಸ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ನಮ್ಮ ಮಧು ಬಂಗಾರಪ್ಪ ಇದ್ದಾನಲ್ಲ, ಮಧು ಬಂಗಾರಪ್ಪನ ಮೊನ್ನೆ ಎಲೆಕ್ಷನ್ನಲ್ಲಿ MP ಎಲೆಕ್ಷನ್ನಲ್ಲೆಲ್ಲ ಸ್ವಲ್ಪ ಇಲ್ಲ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಪರಿಚಯ ಗಿರ್ಚಯ ಮಾಡಿಕೊಂಡು ಅವನ್ ಥ್ರೂ ಸುರ್ಜೇವಾಲಾ ಇದಾನಲ್ಲ, ಅವನ ಹತ್ರ ಏನೋ ಇಲ್ಲಿಗೆ ಇನ್ಫ್ಲುಯೆನ್ಸ್ ಮಾಡಿಸ್ತಿದ್ದಾನೆ ಅಂತ ಒಂದು ಇದು ಬಂದಿದೆ.
ಹ್ಮ್ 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 ಹ್ಮ್
ಬಟ್ ಇವನೇನೋ ಬೇಕಷ್ಟು ದುಡ್ಡು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದಾನೆ ಈ MP Raghavendra ಇವನು ಸೇರಿಕೊಂಡು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅದು ಇದು ರೋಡು ಅದು ಇದು ಅಂತ ಕಂಡಪಟ್ಟೆ ದುಡ್ಡನ್ನು ದೋಚ್ಬಿಟ್ಟಿದ್ದಾರೆ ಆ ಟೈಮಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅವನೀಗ ದುಡ್ಡು ಖರ್ಚು ಮಾಡೋಕ್ಕೂ ರೆಡಿ ಇದ್ದಾನೆ.
ಹ್ಮ್ ಹ್ಮ್.
ಅದಕ್ಕೆ ಈ ಸುರ್ಜೇವಾಲ್ನಿಗೆ ಯಾರು ಚೆನ್ನಾಗಿದ್ದಾರೆ, ಏನು ಏನು ಯಾರು ಮಾತು ಆಡಿದ್ರೆ ನಡೀತದೆ ಏನಾದರೂ ನಿಮ್ಗೆ ಐಡಿಯಾ?
ಸುರ್ಜೇವಾಲನು ದುಡ್ಡು ತಗೊಂಡೋಗಕ್ಕೆ ಬರೋದು ಗುರು. ಅವನಿಗೆ ಶಿವಕುಮಾರೇ ಸರಿಯಾದ ಗುರು.
ಹೋ ಹೋ ಹಾಂ,
ಶಿವಕುಮಾರ್ಗೆ ಒಂದು ಸ್ಟ್ರಾಂಗ್ ಆಗಿ ಅಪ್ಪನ ಕೈಲಿ ಫೋನ್ ಮಾಡಿಸಿ ಹೇಳಿ, ಈ ರೀತಿ ಮೊದಲೆಲ್ಲ ಈ ರೀತಿ ಮಾಡಿದಾನೆ ಅವನ್ನ ಮತ್ತೆ.
ಸರಿ ಸರಿ, ಅದೆಲ್ಲ ಗೊತ್ತದೆಲ್ಲ ಹೇಳಿದ್ದಾರೆ ಶಿವಕುಮಾರ್ ಅದೆಲ್ಲ ಹೇಳಿ.
ಹಾ ಹಾ ಹಾ. ನಾನು ಮಧು ಬಂಗಾರಪ್ಪನ ಹತ್ರ ಬೇಕಾದ್ರೆ ಮಾತಾಡ್ತೀನಿ.
ಹಾಂ, ನೀವು ಒಂದು ಮಾತಾಡಿ ಅವರಿಗೆ ಪ್ಲೀಸ್.
ನಾನು ಮಧು ಬಂಗಾರಪ್ಪನ ಹತ್ರ ಚೆನ್ನಾಗಿದ್ದಾರೆ, ಅವ್ರ ಹತ್ರ ಮಾತಾಡಿ ಹೇಳ್ತೀನಿ ನಾನು. ಶಿವಕುಮಾರ್ ತುಂಬಾ ಕ್ಲೋಸ್, ಅವನೇ ದುಡ್ಡೆಲ್ಲ ಸೂಟ್ ಕೇಸಲ್ಲಿ ಕಳ್ಸೋದು.
ಹಾಂ, CM ತಾನು ಮಾಡಲ್ಲ ಅಂತ ಹೇಳಿದ್ದಾರೆ.
ಆದ್ರಿಂದ ಅವನು ತುಂಬಾ.
ಬಟ್ ಇವನೇನೋ ಇವತ್ತೀಗ ಏನೋ ಖಾದರ್ಗೆ ಹೇಳಿಸ್ತಾ ಇದ್ದಾನೆ. ಖಾದರ್ಗೆ ನಾನು ಬೇರೆಯವ್ರ ಹತ್ರ ಮಾತಾಡಿಸ್ತೀನಿ, ಇಲ್ಲ ಈಗ ನಾಳೆ ಸಂಡೇ ಬರ್ತಾನೆ,
ಖಾದರ್ಗೆ ಬೇಕಾದ್ರೆ ನಾನು ಹೇಳ್ತೀನಿ.
ಒಂದು ನೀವು ಹೇಳಿ ಖಾದರ್ಗೆ.
ನಾನು ಖಾದರ್ಗೆ ನಾನು ಹೇಳ್ತೀನಿ ಒಂದು ಮಾತು.
ಯಾಕಂದರೆ ನಿಮ್ಗೆ ಗೊತ್ತಲ್ಲ, SM Krishna ಇದ್ದಾವಾಗ ನಾನೇ ಅದೆಲ್ಲ ಇದು ಮಾಡಿದ್ದು. ಅವನು ಆ ಚಿನ್ನದ ರಥದ ಕೇಸಲ್ಲಿ ಚಿನ್ನದ ರಥ ಎಷ್ಟಿದೆಯೋ ಅಷ್ಟೇ ಗೋಲ್ಡ್ ಹೊಡೆದಿದ್ದಾನೆ.
ಹೌದು ಹೌದು.
ಆ ದುಡ್ಡನ್ನು ತಗೊಂಡೋಗಿ ಪ್ರಭಾಕರ್ ಭಟ್ರಿಗೆ ಯಡಿಯೂರಪ್ಪನ ಸಂತಾನದವ್ರಿಗೆ ಕೊಟ್ಟು ಅವನು ಸೀಟ್ ತಗೊಂಡಿದ್ದು.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್. ನಾನು ಮಧು ಬಂಗಾರಪ್ಪನ ಹತ್ರ ಮಾತಾಡ್ತೀನಿ.
ಇಂಥವ್ರೆಲ್ಲ. ಹಾಂ,
ಆಮೇಲೆ ನಿಮ್ಮ ಎಂಡೋಮೆಂಟ್ ಕಮಿಷನರ್ ಇದಾರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ, ಈ ರೀತಿ ಇದೆ, ಜಾಸ್ತಿ ಅಲಿಗೇಷನ್ ಇದೆ ಅಂತ.
ಹೌದು, ಬಸವರಾಜ್ ಸರ್.
ಸರಿ.
ನೀವು ಒಂದು ಲೆಟರ್ ಮಾಡಿ ಕಳಿಸ್ಕೊಡಿ ಅವ್ರಿಗೆ, ಇವರಿಗೆ.
ಎಲ್ಲ ಕೊಟ್ಟಾಯ್ತು.
Very good, very good, very good.
Letter ಮಾಡಿ ಕೊಟ್ಟು ಕೋರ್ಟಿಗೆ ಹಾಕಿ ಕೋರ್ಟಲ್ಲಿ ಇವ್ನು ಮಾಡೋದು ಬೇಡ ಅಂತ ಆರ್ಡರ್ ಮಾಡಿದರು.
ಹಾಂ ಹಾಂ. ಮತ್ತೆ ಇನ್ನೇನು ಇನ್ನಾದರೂ ಅದಾದಮೇಲೆ?
ಅಲ್ಲ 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 ಅಲ್ಲ, ಹೇಳೋದು ಕೇಳಿ.
ಹಾಂ
ಅದೇನಾಯಿತು, ಮೊನ್ನೆ ಅವನ ಮೇಲಿರೋ ಎಲಿಗೇಷನ್ ಎಲ್ಲ ಕಮಿಷನ್ರ್ ಎನ್ಕ್ವೈರಿ ಮಾಡಲಿ ಅಂತ ಫೈನಲ್ ಆರ್ಡರ್ ಮಾಡಿಬಿಟ್ರು.
ಹಾಂ
ಇಷ್ಟು ದಿವಸ ಸ್ಟೇ ಇತ್ತಲ್ಲ, ಫೈನಲ್ ಆರ್ಡ್ರ್ ಆ ಥರ ಆಗೋಯ್ತು.
ಹಾಂ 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 ಹಾಂ. ಆ ಥರ ಅಂದರೆ ಅವನು ತಪ್ಪಿತಸ್ಥ ಅಲ್ಲ ಅಂತ.
ನಾನೇ ತಪ್ಪಿತಸ್ಥ ಅಲ್ಲ ಅಂತ ಹೇಳಲಿಲ್ಲ, ಅವ್ನು ತಪ್ಪಿತಸ್ಥ ಆದರೆ ಕಮಿಷನ್ರ್ ಅದು ಏನಂತ ಎನ್ಕ್ವೈರಿ ಮಾಡಲಿ, it has to be decided by the commissioner ಅಂತ ಮಾಡಿಬಿಟ್ರು.
ಹಾಂ ಹಾಂ ಹಾಂ. Okay okay.